ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಆದಿಶಕ್ತಿಯಾದ ದುರ್ಗಾ ಮಾತೆಯನ್ನು ಪೂಜಿಸುವ ಪವಿತ್ರ ಕಾಲ. ಈ ಶುಭ ಸಂದರ್ಭದಲ್ಲಿ ನಾವು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಮಹಾಲಕ್ಷ್ಮಿಯ ಕಥೆಯನ್ನು ಕೇಳೋಣ. ಪೂರ್ವದಲ್ಲಿ ಕೃಷ್ಣಾಪುರ ಎಂಬ ಹಳ್ಳಿಯಲ್ಲಿ ರಾಮಯ್ಯ ಮತ್ತು ಸುಶೀಲಾ ಎಂಬ ದಂಪತಿಗಳು ವಾಸಿಸುತ್ತಿದ್ದರು. ರಾಮಯ್ಯನದ್ದು ರೈತ ಕುಟುಂಬ. ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು. ಅವರು ಒಂದು ಸಣ್ಣ ಜಮೀನಿನಲ್ಲಿ ಬೆಳೆ ಬೆಳೆದು ಅದರ ಆದಾಯದಿಂದ ಕುಟುಂಬವನ್ನು ನಡೆಸುತ್ತಿದ್ದರು. ಮಕ್ಕಳ ವಯಸ್ಸು ಹೆಚ್ಚಿದಂತೆ ಮನೆಯ ಖರ್ಚುಗಳು ಹೆಚ್ಚಾಗತೊಡಗಿದವು. ಇಬ್ಬರು ಗಂಡು ಮಕ್ಕಳು ಶಾಲೆಗೆ ಹೋಗುತ್ತಿದ್ದರು. ಹೆಣ್ಣು ಮಕ್ಕಳು ಚಿಕ್ಕವರು. ಆದಾಯ ಹೆಚ್ಚಾಗದ ಕಾರಣ ಮನೆ ನಡೆಸುವುದು ತುಂಬಾ ಕಷ್ಟವಾಯಿತು. ಏನಾದರೂ ವ್ಯಾಪಾರ ಮಾಡಿ ಹಣ ಸಂಪಾದಿಸೋಣ ಎಂದರೆ ರಾಮಯ್ಯನಿಗೆ ಯಾವುದೇ ವ್ಯಾಪಾರ ಗೊತ್ತಿರಲಿಲ್ಲ. ಕೃಷಿಯಿಂದ ಬರುವ ಆ ಸಣ್ಣ ಆದಾಯದಿಂದಲೇ ಕುಟುಂಬವನ್ನು ನಿಭಾಯಿಸುತ್ತಿದ್ದರು. ಸುಶೀಲಾ ಪ್ರತಿದಿನ ತಪ್ಪದೆ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಪಠಿಸುತ್ತಿದ್ದರು. ಅದೇ ರೀತಿ ರಾಮಯ್ಯನು ಸಮಯ ಸಿಕ್ಕಾಗ ಆ ಊರಿನ ಶ್ರೀಲಕ್ಷ್ಮೀ ನಾರಾಯಣ ದೇವಸ್ಥಾನಕ್ಕೆ ಹೋಗಿ ಲಕ್ಷ್ಮೀನಾರಾಯಣರನ್ನು ದರ್ಶನ ಮಾಡಿಕೊಂಡು ಬರುತ್ತಿದ್ದನು. ದಿನಗಳು ಹೀಗೆ ಕಳೆಯುತ್ತಿರುವಾಗ ಒಂದು ದಿನ ಅವರ ಮನೆಗೆ ಒಬ್ಬ ದೂರದ ಸಂಬಂಧಿ ಬಂದರು. ಆತ ಒಂದು ದಿನ ಅವರ ಮನೆಯಲ್ಲಿ ತಂಗಿ ಮರಳಿ ಹೋಗುವಾಗ ರಾಮಯ್ಯನಿಗೆ ಹೀಗೆಂದರು: ರಾಮಯ್ಯ, ನಿನ್ನನ್ನು ನೋಡಿದರೆ ನನಗೆ ತುಂಬಾ ಬೇಸರವಾಗುತ್ತದೆ. ಇಷ್ಟು ದೊಡ್ಡ ಸಂಸಾರವನ್ನು ಹೇಗೆ ನಿಭಾಯಿಸುತ್ತಿದ್ದೀಯಾ? ಇನ್ನು ಮಕ್ಕಳು ದೊಡ್ಡವರಾಗಿ ಅವರಿಗೆ ಯುಕ್ತ ವಯಸ್ಸು ಬಂದಾಗ ಅವರ ಮದುವೆಗಳನ್ನು ಹೇಗೆ ಮಾಡಿಸುತ್ತೀಯಾ? ನಿನ್ನ ಸಂಪಾದನೆ ತುಂಬಾ ಕಡಿಮೆಯಾಗಿದೆ. ಮನೆ ನಡೆಸುವುದು ಕಷ್ಟವಾಗಿದೆ. ನಿನಗೊಂದು ವಿಷಯ ಹೇಳುತ್ತೇನೆ, ಕೇಳು. ನಮ್ಮ ಹತ್ತಿರ ಹಳ್ಳಿಯ ಹತ್ತಿರ ಅಷ್ಟಲಕ್ಷ್ಮಿ ದೇವಾಲಯವಿದೆ. ಅಲ್ಲಿ ಶ್ರೀ ಮಹಾಲಕ್ಷ್ಮಿಯು ಅಷ್ಟಲಕ್ಷ್ಮಿಯರಾಗಿ ನೆಲೆಸಿ ಪೂಜೆಗೊಳ್ಳುತ್ತಿದ್ದಾರೆ. ಅಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯು ತುಂಬಾ ಮಹಿಮೆ ಹೊಂದಿದ ದೇವಿ ಎಂದು ಅಲ್ಲಿನ ಜನರ ನಂಬಿಕೆ. ನೀವು ದಂಪತಿಗಳು ಒಮ್ಮೆ ನಮ್ಮ ಹಳ್ಳಿಗೆ ಬಂದು ಆ ದೇವಾಲಯಕ್ಕೆ ಹೋಗಿ ಅಷ್ಟಲಕ್ಷ್ಮಿಯರನ್ನು ದರ್ಶನ ಮಾಡಿ. ಆ ತಾಯಿಯ ಅನುಗ್ರಹದಿಂದ ನಿಮಗೆ ಒಳ್ಳೆಯ ದಿನಗಳು ಬಂದು ಜೀವನ ಸುಖಮಯವಾಗುತ್ತದೆ ಎಂದು ಹೇಳಿದರು. ಇದನ್ನು ಕೇಳಿ ಆ ದಂಪತಿಗಳು ತುಂಬಾ ಸಂತೋಷಪಟ್ಟು ಶೀಘ್ರದಲ್ಲೇ ಖಂಡಿತ ಬರುತ್ತೇವೆ ಎಂದು ಹೇಳಿದರು. ಆ ಸಂಬಂಧಿ ಹೊರಟು ಹೋದರು. ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಆ ದಂಪತಿಗಳು ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀನಾರಾಯಣರಿಗೆ ನಮಸ್ಕರಿಸಿದರು.
ರಾಮಯ್ಯ ಪೂಜಾ ಕೋಣೆಯಲ್ಲಿ ಸ್ವಾಮಿ ಶ್ರೀಮನ್ನಾರಾಯಣರನ್ನು ಹೀಗೆ ಪ್ರಾರ್ಥಿಸಿದರು. ಓ ಸ್ವಾಮಿ ಶ್ರೀಮನ್ನಾರಾಯಣ, ನೀನು ಕಷ್ಟದಲ್ಲಿರುವವರ ರಕ್ಷಕ, ಆಪದ್ಬಾಂಧವ, ನಿನ್ನನ್ನು ನಂಬಿದವರನ್ನು ರಕ್ಷಿಸುವ ಅಮೃತ ಮೂರ್ತಿ. ನಮ್ಮನ್ನು ಈ ಕಷ್ಟಗಳಿಂದ ಹೊರತರಬೇಕಾದ ಭಾರ ನಿನ್ನದು. ಓ ಮಹಾಲಕ್ಷ್ಮಿ ಜಗನ್ಮಾತೆ, ನಿನ್ನ ದಯಾಮಯ ನೋಟದಿಂದ ನಮ್ಮ ಕುಟುಂಬವನ್ನು ಕರುಣಿಸಿ, ನಿನ್ನ ಅನುಗ್ರಹವನ್ನು ನೀಡು. ತಾಯಿ, ಆದಷ್ಟು ಬೇಗ ನಿನ್ನ ದರ್ಶನ ಪಡೆಯುತ್ತೇವೆ ಎಂದು ಪ್ರಾರ್ಥಿಸಿ ಆ ದಂಪತಿಗಳು 11 ರೂಪಾಯಿಗಳನ್ನು ತೆಗೆದುಕೊಂಡು ಹಳದಿ ಬಟ್ಟೆಯಲ್ಲಿ ಗಂಟು ಕಟ್ಟಿ ಆ ಪೂಜಾ ಕೋಣೆಯಲ್ಲಿ ಇಟ್ಟರು. ಕೆಲವು ಕಾಲದ ನಂತರ ರಾಮಯ್ಯ ಮತ್ತು ಸುಶೀಲಾ ದಂಪತಿಗಳು ಗಂಟನ್ನು ತೆಗೆದುಕೊಂಡು ಅಷ್ಟಲಕ್ಷ್ಮಿ ದೇವಾಲಯವನ್ನು ದರ್ಶನ ಮಾಡಲು ಸಂಬಂಧಿಯ ಊರಿಗೆ ಹೊರಟರು. ಊರು ತಲುಪುವಷ್ಟರಲ್ಲಿ ಸಂಜೆಯಾಗಿತ್ತು. ರಾತ್ರಿ ಸಂಬಂಧಿಯ ಮನೆಯಲ್ಲಿ ತಂಗಿ ಬೆಳಿಗ್ಗೆ ಬೇಗನೆ ಅಷ್ಟಲಕ್ಷ್ಮಿ ದೇವಾಲಯಕ್ಕೆ ತಲುಪಿದರು. ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಗೆ ಆಲಯವಾಗಿದ್ದರಿಂದ ಆ ದೇವಾಲಯ ತುಂಬಾ ಸುಂದರವಾಗಿತ್ತು. ಆ ಅದ್ಭುತ ದೇವಾಲಯದ ಸೌಂದರ್ಯವನ್ನು ನೋಡಿ ಆ ದಂಪತಿಗಳು ತುಂಬಾ ಸಂತೋಷಪಟ್ಟರು. ಅಷ್ಟಲಕ್ಷ್ಮಿಯರ ರೂಪದಲ್ಲಿ ನೆಲೆಸಿರುವ ಆ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥಿಸುತ್ತಾ ಅವರು ದೇವಾಲಯವನ್ನು ಪ್ರವೇಶಿಸಿದರು. ಆ ದಿನ ಆ ಜಗನ್ಮಾತೆಯ ಜನ್ಮ ನಕ್ಷತ್ರವಾಗಿದ್ದರಿಂದ ಇಡೀ ದೇವಾಲಯವನ್ನು ದಿವ್ಯವಾಗಿ ಅಲಂಕರಿಸಲಾಗಿತ್ತು. ದೇವಾಲಯದ ಕಂಬಗಳಿಗೆ ಅದ್ಭುತ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಮಾವಿನ ಎಲೆಗಳ ತೋರಣಗಳು ಅತ್ಯಂತ ಸುಂದರವಾಗಿ ಕಾಣುತ್ತಿದ್ದವು. ಎಲ್ಲೆಲ್ಲೂ ಬಣ್ಣ ಬಣ್ಣದ ಹೂಗಳಿಂದ ಕಣ್ಣಿಗೆ ತುಂಬಾ ಆಹ್ಲಾದಕರವಾಗಿತ್ತು. ಈ ಸುಂದರ ಹೂಗಳೆಲ್ಲ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪಗಳು. ಹಾಗಾಗಿ ಹೂಗಳನ್ನು ಎಂದಿಗೂ ಕಾಲಿನಿಂದ ತುಳಿಯಬಾರದು, ಕೈಯಿಂದ ಜಜ್ಜಬಾರದು, ಶುದ್ಧವಿಲ್ಲದ ಸ್ಥಳಗಳಲ್ಲಿ ಹಾಕಬಾರದು. ಹೂವು ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪ. ಹಾಗಾಗಿಯೇ ಶ್ರೀಮನ್ನಾರಾಯಣರಿಗೆ ಹೂವಿನ ಅಲಂಕಾರ ತುಂಬಾ ಪ್ರಿಯ. ಯಾರು ಅವರನ್ನು ದಿವ್ಯ ಹೂಗಳಿಂದ ಅಲಂಕರಿಸಿರುತ್ತಾರೋ ಅವರ ಮೇಲೆ ಆ ಸ್ವಾಮಿ ತುಂಬಾ ಪ್ರಸನ್ನರಾಗುತ್ತಾರೆ. ದೇವಾಲಯದ ಮಂಟಪದಲ್ಲಿ ಒಬ್ಬ ಮಹಾಪಂಡಿತ ಶ್ರೀ ಮಹಾಲಕ್ಷ್ಮಿಯ ವೈಭವವನ್ನು ನೋಡುತ್ತಾ ದಿವ್ಯವಾಗಿ ವರ್ಣಿಸಿದರು. ಈ ರಾಮಯ್ಯ ದಂಪತಿಗಳು ಆ ಪಂಡಿತನು ಹೇಳಿದ ವಿಷಯಗಳನ್ನೆಲ್ಲ ಕೇಳಿ ಅಲ್ಲಿಂದ ಹೊರಟು ಮೊದಲು ಆದಿಲಕ್ಷ್ಮಿ ದೇವಾಲಯದ ಬಳಿಗೆ ಬಂದರು. ಅದ್ಭುತ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದ ಆ ತಾಯಿಗೆ ನಮಸ್ಕರಿಸಿ ನಂತರ ಧಾನ್ಯಲಕ್ಷ್ಮಿಯ ಬಳಿಗೆ ಬಂದರು. ಧಾನ್ಯಲಕ್ಷ್ಮಿಯನ್ನು ಅನೇಕ ವಿಧಗಳಲ್ಲಿ ಸ್ತುತಿಸಿ ನಂತರ ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿಯರನ್ನು ದರ್ಶನ ಮಾಡಿದರು. ದಿವ್ಯ ತೇಜಸ್ಸಿನಿಂದ, ಅದ್ಭುತ ವಸ್ತ್ರಗಳಿಂದ, ವಿವಿಧ ದಿವ್ಯ ಆಭರಣಗಳಿಂದ ಅಷ್ಟಲಕ್ಷ್ಮಿಯರೆಲ್ಲರೂ ತುಂಬಾ ಅದ್ಭುತವಾಗಿ ದರ್ಶನ ನೀಡಿದರು. ರಾಮಯ್ಯ ದಂಪತಿಗಳು ಅಷ್ಟಲಕ್ಷ್ಮಿಯರನ್ನು ಅನೇಕ ವಿಧಗಳಲ್ಲಿ ಸ್ತುತಿಸಿ ತಮ್ಮನ್ನು ಕರುಣಿಸುವಂತೆ ಪ್ರಾರ್ಥಿಸಿದರು. ದೇವಾಲಯದಿಂದ ಹೊರಗೆ ಬರುವ ಮೊದಲು ರಾಮಯ್ಯ ಕಣ್ಣು ಮುಚ್ಚಿಕೊಂಡು ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾ ಮನಸ್ಸಿನಲ್ಲಿ ಹೀಗೆಂದುಕೊಂಡರು: ಓ ಜಗನ್ಮಾತೆ ಶ್ರೀ ಮಹಾಲಕ್ಷ್ಮಿ, ನೀನು ನನ್ನನ್ನು ಕರುಣಿಸಿ ಅಂತ್ಯವಿಲ್ಲದ ಐಶ್ವರ್ಯವನ್ನು ಅನುಗ್ರಹಿಸಿದರೆ ನಾನು ನಮ್ಮ ಹಳ್ಳಿಯಲ್ಲಿ ನಿನ್ನ ಅಷ್ಟಲಕ್ಷ್ಮಿ ಸ್ವರೂಪಗಳಿಂದ ಒಂದು ಅದ್ಭುತ ದೇವಾಲಯವನ್ನು ನಿರ್ಮಿಸುತ್ತೇನೆ ತಾಯಿ ಎಂದು ಅಂದುಕೊಂಡರು. ನಂತರ ದಂಪತಿಗಳು ಮರಳಿ ತಮ್ಮ ಹಳ್ಳಿಗೆ ತಲುಪಿದರು. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ರಾಮಯ್ಯನ ಕುಟುಂಬ ಉತ್ತಮ ಪ್ರಗತಿ ಸಾಧಿಸಿತು. ಇಬ್ಬರು ಗಂಡು ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಸಿಕ್ಕು ಉನ್ನತ ಉದ್ಯೋಗಗಳು ದೊರೆತವು. ಹೆಣ್ಣು ಮಕ್ಕಳಿಗೆ ಉತ್ತಮ ವರರೊಂದಿಗೆ ಮದುವೆಗಳಾದವು. ಕೆಲವು ಸ್ನೇಹಿತರು ಸಹಾಯ ಮಾಡಿದ್ದರಿಂದ ರಾಮಯ್ಯ 2-3 ವ್ಯಾಪಾರಗಳನ್ನು ಪ್ರಾರಂಭಿಸಿದರು. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಆ ವ್ಯಾಪಾರಗಳೆಲ್ಲ ತುಂಬ ಅಭಿವೃದ್ಧಿಯಾದವು. ತುಂಬಾ ಲಾಭಗಳು ಬಂದವು. ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ರಾಮಯ್ಯನಷ್ಟು ಶ್ರೀಮಂತ ಯಾರೂ ಇಲ್ಲವೆಂದು ಜನರು ಹೇಳಿಕೊಳ್ಳುತ್ತಿದ್ದರು. ಅಷ್ಟೊಂದು ಹಣ ಮತ್ತು ಸಂಪತ್ತು ಬಂದ ನಂತರ ತಾನು ಆ ದಿನ ಶ್ರೀ ಅಷ್ಟಲಕ್ಷ್ಮೀ ದೇವಾಲಯವನ್ನು ಕಟ್ಟಿಸುತ್ತೇನೆ ಎಂದು ಆ ಜಗನ್ಮಾತೆಗೆ ಕೊಟ್ಟ ಮಾತನ್ನು ಮರೆತು ಹೋದರು. ಈ ಹಣ ಸಂಪಾದನೆಯಲ್ಲಿ ಮುಳುಗಿ ಭಗವಂತನನ್ನು ಸ್ಮರಿಸುವುದನ್ನು ಮರೆತು ಹೋದರು. ಇದರಿಂದ ತಮಗೆ ಕೊಟ್ಟ ಮಾತನ್ನು ತಪ್ಪಿದ್ದಕ್ಕೆ ಅಷ್ಟಲಕ್ಷ್ಮಿಯರಿಗೆ ಕೋಪ ಬಂದಿತು. ಅಷ್ಟೇ, ತುಂಬಾ ಶ್ರೀಮಂತಿಕೆಯಿಂದ ಇದ್ದ ಆ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಬರತೊಡಗಿದವು. ಆದಿಲಕ್ಷ್ಮಿಯ ಅನುಗ್ರಹವನ್ನು ಕಳೆದುಕೊಂಡಿದ್ದರಿಂದ ರಾಮಯ್ಯನಿಗೆ ವ್ಯಾಪಾರದ ಮೇಲೆ ಹಿಡಿತ ತಪ್ಪಿತು. ಆತನ ಸಾಮಗ್ರಿಗಳು ಮಾರಾಟವಾಗುವುದು ತುಂಬಾ ಕಷ್ಟವಾಯಿತು. ಆತನು ಎಷ್ಟೇ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ತಂದರೂ ಕೊಳ್ಳುವವರು ಇಲ್ಲದೆ ವ್ಯಾಪಾರದಲ್ಲಿ ನಷ್ಟ ಬರಲು ಪ್ರಾರಂಭವಾಯಿತು. ವ್ಯಾಪಾರ ಹೀಗಿರಲಾಗಿ ಧಾನ್ಯಲಕ್ಷ್ಮಿಯ ಅನುಗ್ರಹವನ್ನು ಕಳೆದುಕೊಂಡಿದ್ದರಿಂದ ಬೆಳೆ ಸರಿಯಾಗಿ ಬರಲಿಲ್ಲ. ಅಕಾಲಿಕ ಮಳೆಯಿಂದ ಎಲ್ಲವೂ ನೀರಿನಲ್ಲಿ ಕೊಚ್ಚಿಹೋಯಿತು. ಅತ್ತ ವ್ಯಾಪಾರವೂ ಸರಿಯಾಗಿಲ್ಲದೆ ಇತ್ತ ಬೆಳೆಯೂ ಕೈಗೆ ಸಿಗದೆ ರಾಮಯ್ಯ ತುಂಬಾ ಕಷ್ಟಪಡುತ್ತಿದ್ದರು. ಹೀಗಿರುವಾಗ ಧೈರ್ಯಲಕ್ಷ್ಮಿಯು ಕೋಪಗೊಂಡಿದ್ದರಿಂದ ಇಷ್ಟು ದಿನಗಳಿದ್ದ ಆತನಲ್ಲಿ ಧೈರ್ಯವು ಕಡಿಮೆಯಾಯಿತು. ಯಾವಾಗ ಧೈರ್ಯಲಕ್ಷ್ಮಿಯು ಕೋಪಗೊಂಡರೆ ರಾಮಯ್ಯ ತನ್ನ ಧೈರ್ಯವನ್ನೆಲ್ಲ ಕಳೆದುಕೊಂಡನು. ಒಂದು ರೀತಿಯ ನಿರಾಸಕ್ತಿ ಆತನನ್ನು ಆವರಿಸಿತು. ಕೆಲವು ದಿನಗಳ ನಂತರ ಗಜಲಕ್ಷ್ಮಿಗೂ ರಾಮಯ್ಯನ ಮೇಲೆ ಕೋಪ ಬಂದಿತು. ಆ ಬಳಿಕ ರಾಮಯ್ಯ ಸಾಲದ ಸುಳಿಗೆ ಸಿಲುಕಿದರು. ಇದ್ದ ಮನೆಯನ್ನು ಅಡ ಇಡಬೇಕಾಯಿತು. ಈ ರೀತಿ ಅಷ್ಟಲಕ್ಷ್ಮಿಯರಾದ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧಾನ್ಯಲಕ್ಷ್ಮಿಯರ ಕೋಪಕ್ಕೆ ಗುರಿಯಾದ ಆ ರಾಮಯ್ಯ ಅನೇಕ ಕಷ್ಟಗಳನ್ನು ಅನುಭವಿಸಿದರು. ಕೊನೆಗೆ ಒಂದು ದಿನ ಮನೆಯನ್ನು ಸಾಲುಗಾರರು ತೆಗೆದುಕೊಂಡಿದ್ದರಿಂದ ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸಬೇಕಾಯಿತು. ತುಂಬಾ ವೈಭವದಿಂದ ಬದುಕಿದ ಆ ಹಳ್ಳಿಯಲ್ಲಿ ಆತನು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದ ಭಿಕ್ಷಕನಂತೆ ಬದುಕಬೇಕಾಯಿತೆಂದು ಚಿಂತಿಸಿದರು. ಆದರೆ ತಾನು ಅಷ್ಟಲಕ್ಷ್ಮಿಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳದ ಕಾರಣ ಹೀಗಾಯಿತೆಂದು ಆತನಿಗೆ ಅರ್ಥವಾಗಲಿಲ್ಲ. ಕಾಲ ಹೀಗೆ ಕಳೆಯುತ್ತಿರುವಾಗ ಒಂದು ಬಾರಿ ಆ ಊರಿಗೆ ಒಬ್ಬ ಸಾಧು ಬಂದರು. ಆತನು ತುಂಬಾ ಮಹಿಮೆ ಹೊಂದಿರುವವರು. ಯಾರ ಜಾತಕವನ್ನು ತುಂಬಾ ನಿಖರವಾಗಿ ಹೇಳಬಲ್ಲನೆಂದು ಊರಿನಲ್ಲೆಲ್ಲ ಜನರು ಹೇಳಿಕೊಳ್ಳುತ್ತಿದ್ದರು. ಆ ಮಾತನ್ನು ಕೇಳಿದ ರಾಮಯ್ಯ ದಂಪತಿಗಳು ಒಂದು ದಿನ ಆ ಸಾಧುವಿನ ಬಳಿಗೆ ಹೋಗಿ ತಮ್ಮ ಪರಿಸ್ಥಿತಿಯನ್ನು ತಿಳಿಸಿದರು. ಅವರ ಮಾತುಗಳನ್ನೆಲ್ಲ ಕೇಳಿದ ಆ ಸಾಧು ಕಣ್ಣು ಮುಚ್ಚಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಕಣ್ಣು ತೆರೆದು ರಾಮಯ್ಯ ದಂಪತಿಗಳಿಗೆ ಹೀಗೆಂದರು: ಮಕ್ಕಳೇ, ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಕಳೆದುಕೊಂಡಿದ್ದರಿಂದಲೇ ನಿಮಗೆ ಈ ಗತಿ ಬಂದಿದೆ. ನೀವು ಒಮ್ಮೆ ನಿಮ್ಮ ಸಂಬಂಧಿಯ ಊರಿಗೆ ಹೋದಾಗ ಅಲ್ಲಿನ ಅಷ್ಟಲಕ್ಷ್ಮಿ ದೇವಾಲಯಕ್ಕೆ ಹೋಗಿ ಆ ತಾಯಂದಿರನ್ನೆಲ್ಲ ದರ್ಶನ ಮಾಡಿ ಅವರಿಗೆ ನಿಮ್ಮ ಊರಿನಲ್ಲಿಯೂ ಒಂದು ಅದ್ಭುತ ದೇವಾಲಯವನ್ನು ಕಟ್ಟಿಸುತ್ತೇನೆ ಎಂದು ಹರಕೆ ಹೊತ್ತಿದ್ದೀರಿ. ಆದರೆ ಸಾಕಷ್ಟು ಹಣ ಸಂಪಾದಿಸಿದ ನಂತರ ನೀವು ಕಾಲಕ್ರಮದಲ್ಲಿ ಆ ಮಾತನ್ನು ಮರೆತು ಹೋದರು. ಆ ತಾಯಂದಿರೆಲ್ಲ ನಿನ್ನನ್ನು ಅನುಗ್ರಹಿಸಿದ್ದರಿಂದಲೇ ನೀನು ವ್ಯಾಪಾರದಲ್ಲಿ ತುಂಬಾ ಲಾಭಗಳನ್ನು ಪಡೆದಿದ್ದು. ನಿನ್ನ ಬೆಳೆಗಳೆಲ್ಲ ಉತ್ತಮ ಇಳುವರಿ ಕೊಟ್ಟವು. ಆದರೆ ನೀನು ಈ ವಿಷಯವನ್ನು ಅರಿಯದೆ ಆ ಅಷ್ಟಲಕ್ಷ್ಮಿಯರ ಕೋಪಕ್ಕೆ ಗುರಿಯಾದೆ. ಕೊಟ್ಟ ಮಾತನ್ನು ತಪ್ಪಿದ್ದರಿಂದ ನಿನಗೆ ಈ ದುಸ್ಥಿತಿ ಬಂದಿದೆ ಎಂದು ಹೇಳಿದರು. ಆಗ ರಾಮಯ್ಯ ಆ ಸಾಧುವಿಗೆ, ಸ್ವಾಮಿ, ಈಗ ನನಗೆ ನೆನಪಾಯಿತು. ನಾನು ನಮ್ಮ ಊರಿನಲ್ಲಿ ಅಷ್ಟಲಕ್ಷ್ಮಿ ದೇವಾಲಯವನ್ನು ಕಟ್ಟಿಸುತ್ತೇನೆ.
ಎಂದು ಹೇಳಿದ್ದು ನಿಜವೇ. ಆದರೆ ನನಗೆ ಐಶ್ವರ್ಯ ಬಂದ ಕೂಡಲೇ ಕಾಣದ ಅಹಂಕಾರದಲ್ಲಿ ಬಿದ್ದು ಆ ತಾಯಂದಿರಿಗೆ ಕೊಟ್ಟ ಮಾತನ್ನು ಮರೆತಿದ್ದೇನೆ. ಈಗಿನ ಪರಿಸ್ಥಿತಿಯಲ್ಲಿ ಅದನ್ನು ಹೇಗೆ ಈಡೇರಿಸಲಿ? ಈ ಕಷ್ಟದಿಂದ ಹೊರಬಂದರೆ ಈ ಬಾರಿ ಖಂಡಿತ ಈಡೇರಿಸುತ್ತೇನೆ. ಈ ಕಷ್ಟಗಳಿಂದ ಹೊರಬರುವ ಉಪಾಯ ಹೇಳಿ ನಮ್ಮನ್ನು ಅನುಗ್ರಹಿಸಿ ಎಂದು ಪ್ರಾರ್ಥಿಸಿದರು. ಆಗ ಆ ಸಾಧು ಅವರಿಗೆ, ಓ ದಂಪತಿಗಳೇ, ನೀವು ಆ ದೇವಾಲಯಕ್ಕೆ ಹೋಗಿ ಅಲ್ಲೇ 11 ದಿನಗಳು ತಂಗಿ ಪ್ರತಿದಿನ ಬೆಳಿಗ್ಗೆ ದೇವಸ್ಥಾನದ ಆವರಣವನ್ನೆಲ್ಲ ನಿಮ್ಮ ಕೈಗಳಿಂದ ಸ್ವಚ್ಛಗೊಳಿಸಿ ಆ ಅಷ್ಟಲಕ್ಷ್ಮಿಯರನ್ನು ಸೇವೆ ಮಾಡಿ. ಆಗ ನಿಮಗೆ ಆ ತಾಯಂದಿರ ಅನುಗ್ರಹ ಸಿಕ್ಕು ನಿಮ್ಮ ಪೂರ್ವ ವೈಭವ ಮರಳಿ ಬರುತ್ತದೆ ಎಂದು ಹೇಳಿದರು. ಈ ಮಾತುಗಳನ್ನು ಕೇಳಿದ ರಾಮಯ್ಯ ದಂಪತಿಗಳು ಹಾಗೆಯೇ ಮಾಡುತ್ತೇವೆ ಎಂದು ಹೇಳಿ ಆ ಸಾಧುವಿಗೆ ನಮಸ್ಕರಿಸಿ ಅವರಿಂದ ಅನುಮತಿ ಪಡೆದು ತಮ್ಮ ಮನೆಗೆ ಹೋದರು. ಮರುದಿನವೇ ರಾಮಯ್ಯ ದಂಪತಿಗಳು ಹೊರಟು ಆ ಊರಿಗೆ ಹೋಗಿ ಅಲ್ಲಿ ದೇವಾಲಯದ ಪಕ್ಕದಲ್ಲಿದ್ದ ಧರ್ಮಸತ್ರದಲ್ಲಿ ವಾಸಿಸಿದರು. ಆ ಧರ್ಮಸತ್ರದಲ್ಲಿಯೇ 11 ದಿನಗಳು ಇದ್ದು ಪ್ರತಿದಿನ ಬೆಳಿಗ್ಗೆ ಎದ್ದು ಬೇಗನೆ ದೇವಾಲಯದ ಆವರಣವನ್ನೆಲ್ಲ ಪೊರಕೆ ಹಿಡಿದು ಸ್ವಚ್ಛಗೊಳಿಸುತ್ತಿದ್ದರು. ನಂತರ ನೀರು ಹಾಕಿ ಸುಶೀಲ ಸುಂದರ ರಂಗೋಲಿಗಳನ್ನು ಹಾಕುತ್ತಿದ್ದರು. ಈ ರೀತಿ ಆ ಅಷ್ಟಲಕ್ಷ್ಮಿಯರನ್ನು 11 ದಿನಗಳು ಸೇವೆ ಮಾಡಿದ್ದರಿಂದ ಅವರು ಮತ್ತೆ ದೇವಿಯ ಅನುಗ್ರಹವನ್ನು ಪಡೆದರು. ನಂತರ ತಮ್ಮ ಊರಿಗೆ ಮರಳಿ ಬಂದರು. ಮರುದಿನವೇ ಯಾವಾಗಲೋ ವಿದೇಶಕ್ಕೆ ಹೋದ ಒಬ್ಬ ಹಳೆಯ ಸ್ನೇಹಿತ ರಾಮಯ್ಯನನ್ನು ಭೇಟಿಯಾಗಿ ಆತನ ದೀನ ಪರಿಸ್ಥಿತಿಯನ್ನು ತಿಳಿದು ತುಂಬಾ ದುಃಖಪಟ್ಟು ಮತ್ತೆ ಏನಾದರೂ ವ್ಯಾಪಾರ ಪ್ರಾರಂಭಿಸು ಎಂದು ಸ್ವಲ್ಪ ಹಣ ಕೊಟ್ಟರು. ಅದನ್ನು ನೋಡಿ ಆ ದಂಪತಿಗಳು ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಹೊರತು ಮತ್ತೇನೂ ಅಲ್ಲ ಎಂದು ಭಾವಿಸಿದರು. ಜಗನ್ಮಾತೆಯ ಅನುಗ್ರಹದಿಂದ ಕೆಲವು ದಿನಗಳಲ್ಲಿ ವ್ಯಾಪಾರ ತುಂಬಾ ಅಭಿವೃದ್ಧಿಯಾಯಿತು. ಆ ಲಾಭಗಳಿಂದ ಮತ್ತೊಂದು ವ್ಯಾಪಾರವನ್ನು ಪ್ರಾರಂಭಿಸಿ ಅದರಲ್ಲಿಯೂ ತುಂಬಾ ಲಾಭಗಳನ್ನು ಪಡೆದರು. ಬಂದ ಹಣದಿಂದ ಮತ್ತೆ ಸ್ವಂತ ಮನೆಯನ್ನು ಕಟ್ಟಿಕೊಂಡರು. 2 ಎಕರೆ ಜಮೀನನ್ನು ಕೊಂಡರು. ಆ ಅಷ್ಟಲಕ್ಷ್ಮಿಯರ ಅನುಗ್ರಹದಿಂದ ಆ ವರ್ಷ ಬೆಳೆಗಳು ಉತ್ತಮವಾಗಿ ಬಂದು ತುಂಬಾ ಆದಾಯ ಸಿಕ್ಕಿತು. 2 ವರ್ಷಗಳಲ್ಲಿ ಕಳೆದುಕೊಂಡದ್ದಕ್ಕಿಂತ ಹೆಚ್ಚು ಸಂಪಾದಿಸಿದರು.
ಇನ್ನು ಸ್ವಲ್ಪವೂ ತಡ ಮಾಡಬಾರದೆಂದು ನಿರ್ಧರಿಸಿ ಪಂಡಿತರನ್ನು ಕರೆದು ಶ್ರೀ ಅಷ್ಟಲಕ್ಷ್ಮೀ ದೇವಾಲಯದ ಶಂಕುಸ್ಥಾಪನೆಗಾಗಿ ಶುಭ ಮುಹೂರ್ತವನ್ನು ನಿಶ್ಚಯಿಸಿದರು. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಆ ದೇವಾಲಯ ಸ್ವಲ್ಪ ಕಾಲದಲ್ಲಿಯೇ ತುಂಬಾ ಅದ್ಭುತವಾಗಿ ನಿರ್ಮಾಣವಾಯಿತು. ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಇಷ್ಟು ದಿವ್ಯವಾದ ದೇವಾಲಯ ಎಲ್ಲೂ ಇಲ್ಲವೆಂದು ಹೆಸರು ಬಂತು. ಪ್ರತಿದಿನ ಅನೇಕ ಭಕ್ತರು ಅಷ್ಟಲಕ್ಷ್ಮಿಯರನ್ನು ದರ್ಶನ ಮಾಡಿ ಸಂತೋಷಪಟ್ಟು ಹೋಗುತ್ತಿದ್ದರು. ರಾಮಯ್ಯ ದಂಪತಿಗಳು ಬದುಕಿದ್ದಷ್ಟು ಕಾಲ ಸುಖವಾಗಿ ಜೀವಿಸಿ ಕೊನೆಯಲ್ಲಿ ಮುಕ್ತಿ ಪಡೆದರು. ಶ್ರೀ ಮಹಾಲಕ್ಷ್ಮಿಯನ್ನು ನಂಬಿ ಪೂಜಿಸುವವರಿಗೆ ಯಾವುದೇ ಕಷ್ಟಗಳು ಹತ್ತಿರ ಬರುವುದಿಲ್ಲ, ಸರ್ವ ಸೌಭಾಗ್ಯಗಳು ಪ್ರಾಪ್ತವಾಗುತ್ತವೆ. ಮಹಾಲಕ್ಷ್ಮಿಯ ಲೀಲೆ ಹೇಗೆ ಇರುತ್ತದೆ? ದೇವಿಯ ಅನುಗ್ರಹ ಮತ್ತು ಕರುಣೆಯನ್ನು ತಿಳಿಸುವ ಇನ್ನೊಂದು ಕಥೆಯೂ ಇದೆ. ಅದು ಪೂರ್ವದಲ್ಲಿ ಕಳಿಂಗ ದೇಶದಲ್ಲಿ ವೆಂಕಟಾಚಾರಿ ಎಂಬ ಚಿನ್ನದ ಕೆಲಸ ಮಾಡುವವರು ಇದ್ದರು. ಆತನು ತನ್ನ ಕೆಲಸದಲ್ಲಿ ತುಂಬಾ ನೈಪುಣ್ಯ ಹೊಂದಿರುವವರೆಂದು ಹೆಸರು ಪಡೆದಿದ್ದರು. ಈ ವೆಂಕಟಾಚಾರಿ ಮತ್ತು ಆತನ ಪತ್ನಿ ಸುಮತಿ ತುಂಬಾ ದೈವಭಕ್ತರು. ಆ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು, ಶಾರದಾ ಮತ್ತು ನೀರಜ. ಅವರು ಚೆನ್ನಾಗಿ ಓದುತ್ತಾ ತಾಯಿಗೆ ಸಹಾಯ ಮಾಡುತ್ತಿದ್ದರು. ಈ ವೆಂಕಟಾಚಾರಿ ನೈಪುಣ್ಯ ಹೊಂದಿದವನಾದರೂ ಸ್ವಲ್ಪವೂ ಕಲಬೆರಕೆ ಮಾಡದೆ ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದರು. ಉಳಿದ ಸಹ ಚಿನ್ನದ ಕೆಲಸಗಾರರು ಮೋಸ ಮಾಡಿ ಕಲಬೆರಕೆ ಮಾಡಿ ಕಡಿಮೆ ಹಣಕ್ಕೆ ಕೆಲಸಗಳನ್ನು ಒಪ್ಪಿಕೊಂಡು ಮಾಡುತ್ತಿದ್ದರು. ಇದರಿಂದ ವೆಂಕಟಾಚಾರಿಗೆ ಆದಾಯ ಅಷ್ಟಾಗಿ ಇರುತ್ತಿರಲಿಲ್ಲ. ಹೇಗೋ ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ದರು. ದಿನಗಳು ಹೀಗೆ ಕಳೆಯುತ್ತಿರುವಾಗ ದೊಡ್ಡ ಮಗಳಿಗೆ ಮದುವೆಯ ವಯಸ್ಸು ಬಂದಿತು. ನಿಧಾನವಾಗಿ ಸಂಬಂಧಗಳನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಎಲ್ಲಿಯೂ ಯಾವುದೇ ಸಂಬಂಧ ಕೂಡಿ ಬರಲಿಲ್ಲ. ವೆಂಕಟಾಚಾರಿಯ ಪಕ್ಕದ ಮನೆಯಲ್ಲಿ ಕೃಷ್ಣ ಶರ್ಮಾ ಎಂಬ ಪುರೋಹಿತ ಕುಟುಂಬ ವಾಸಿಸುತ್ತಿತ್ತು. ಈ ಕೃಷ್ಣ ಶರ್ಮನ ಪತ್ನಿ ರುಕ್ಮಿಣಿ. ಈ ರುಕ್ಮಿಣಿ ಸುಮತಿ ತುಂಬಾ ಆಪ್ತ ಸ್ನೇಹಿತರಾಗಿದ್ದರು. ಕೃಷ್ಣ ಶರ್ಮಾ ಮತ್ತು ರುಕ್ಮಿಣಿ ದಂಪತಿಗಳಿಗೆ ಪದ್ಮಪ್ರಿಯ ಎಂಬ ಒಬ್ಬಳು ಮಗಳಿದ್ದಳು. ಆಕೆಯ ವಯಸ್ಸು ಸುಮಾರು 7 ವರ್ಷಗಳು. ಪ್ರತಿದಿನ ಅವರ ಮನೆಯಲ್ಲಿ ಹೂಗಳನ್ನು ಕಿತ್ತು ಸುಮತಿಗೆ ತಂದು ಕೊಡುತ್ತಿದ್ದಳು. ಅಲ್ಲದೆ ಈ ಪದ್ಮಪ್ರಿಯ ಪ್ರತಿದಿನ 1 ಗಂಟೆಯಾದರೂ ಇವರ ಮನೆಯಲ್ಲಿ ಕಳೆದು ಹೋಗುತ್ತಿದ್ದಳು.
ವೆಂಕಟಾಚಾರಿಯ ದೊಡ್ಡ ಮಗಳು ಶಾರದಾಳ ಮದುವೆ ನಿಶ್ಚಯವಾಗದ ಕಾರಣ ಈ ದಂಪತಿಗಳು ತುಂಬಾ ದುಃಖ ಪಡುತ್ತಿದ್ದರು. ಒಂದು ದಿನ ಕೃಷ್ಣ ಶರ್ಮನ ಪತ್ನಿ ರುಕ್ಮಿಣಿ ಸುಮತಿಗೆ ಒಂದು ವಾರದವರೆಗೆ ರುಕ್ಮಿಣಿ ಕಲ್ಯಾಣ ಪಾರಾಯಣ ಮಾಡಲು ಹೇಳಿದರು. ಅದರಂತೆ ಸುಮತಿಯ ಮಗಳು ಶಾರದಾ ರುಕ್ಮಿಣಿ ಕಲ್ಯಾಣ ಪಾರಾಯಣ ಮಾಡಿದರು. ಪಾರಾಯಣ ಮಾಡಿದ ಕೂಡಲೇ ಮರುದಿನವೇ ಒಳ್ಳೆಯ ವರನೊಂದಿಗೆ ಮದುವೆ ನಿಶ್ಚಯವಾಯಿತು. ಇನ್ನು ವೆಂಕಟಾಚಾರಿ ಮದುವೆಗೆ ಬೇಕಾದ ಹಣವನ್ನು ಸಂಗ್ರಹಿಸುವ ಕೆಲಸದಲ್ಲಿ ತೊಡಗಿದರು. ಇಷ್ಟು ವರ್ಷ ಚಿನ್ನದ ಕೆಲಸ ಮಾಡುತ್ತಿದ್ದರು. ಮಕ್ಕಳಿಗೆ ಕನಿಷ್ಠ ಚಿನ್ನದ ಬಳೆಗಳನ್ನು ಮಾಡಿಸಿಲ್ಲವಲ್ಲ ಎಂದು ದುಃಖಪಟ್ಟರು. ಸುಮತಿ ಪ್ರತಿದಿನ ಬೆಳಿಗ್ಗೆ ಪೂಜೆ ಮಾಡುವಾಗ ಶ್ರೀ ಮಹಾಲಕ್ಷ್ಮಿಯನ್ನು ಅನೇಕ ಸ್ತೋತ್ರಗಳಿಂದ ಪೂಜಿಸುತ್ತಿದ್ದರು. ಶಾರದಾಳ ಮದುವೆ ಹತ್ತಿರ ಬರುತ್ತಿದೆ, ದಯವಿಟ್ಟು ಮದುವೆಗೆ ಬೇಕಾದ ಹಣ ಸಮಯಕ್ಕೆ ಸರಿಯಾಗಿ ಸಿಗುವಂತೆ ಅನುಗ್ರಹಿಸು ಎಂದು ಆ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿದರು. ದಿನಗಳು ಹೀಗೆ ಕಳೆಯುತ್ತಿರುವಾಗ ಒಂದು ದಿನ ಪದ್ಮಪ್ರಿಯ ಪ್ರತಿದಿನದಂತೆ ಹೂಗಳನ್ನು ತೆಗೆದುಕೊಂಡು ಬೆಳಿಗ್ಗೆ ಪೂಜಾ ಸಮಯದಲ್ಲಿ ಬರಲಿಲ್ಲ. ಪ್ರತಿದಿನ ತಪ್ಪದೆ ಬರುವ ಈ ಹುಡುಗಿ ಇಂದು ಇನ್ನೂ ಬಂದಿಲ್ಲವಲ್ಲ ಎಂದು ಸುಮತಿ ಯೋಚಿಸುತ್ತಿರುವಾಗ ಬಾಗಿಲಲ್ಲಿ ಗೆಜ್ಜೆಗಳ ಶಬ್ದ ಕೇಳಿಸಿತು. ಪದ್ಮಪ್ರಿಯ ಕುಣಿದು ಕುಪ್ಪಳಿಸುತ್ತಾ ಬಂದರು. ಬರುವುದಕ್ಕೆ ತಡವಾಯಿತು ಎಂದು ಹೇಳುತ್ತಾ ಹೂಗಳನ್ನು ಸುಮತಿಯ ಕೈಯಲ್ಲಿ ಇಟ್ಟರು. ಆ ದಿನ ಪದ್ಮಪ್ರಿಯ ಪ್ರತಿದಿನಕ್ಕಿಂತಲೂ ಸುಂದರವಾಗಿ ತುಂಬಾ ತೇಜಸ್ಸಿನಿಂದ ಕಾಣುತ್ತಿದ್ದರು. ಸುಮತಿ ಪದ್ಮಪ್ರಿಯರನ್ನು, ಇಂದು ನಿನ್ನ ಹುಟ್ಟುಹಬ್ಬವೇ, ಇಷ್ಟು ಚೆನ್ನಾಗಿ ಅಲಂಕರಿಸಿಕೊಂಡಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಆಕೆ, ಇಲ್ಲ ಅತ್ತೆ, ಪ್ರತಿದಿನದಂತೆಯೇ ತಯಾರಾಗಿದ್ದೇನೆ. ಸ್ನಾನ ಮಾಡುವುದು ಸ್ವಲ್ಪ ತಡವಾದ್ದರಿಂದ ಹೂ ತರುವುದು ತಡವಾಯಿತು. ಅದಿರಲಿ, ಈ ಚಿನ್ನದ ಬಳೆಗಳನ್ನು ಅಮ್ಮ ನಿನಗೆ ತೋರಿಸಲು ಹೇಳಿದರು. ಹೊಸದಾಗಿ ತಗೊಂಡಿದ್ದಾರಂತೆ, ನೀನು ನೋಡಬೇಕೆಂದು ಹೇಳಿದರು ಎಂದು ಪದ್ಮಪ್ರಿಯ ಸುಮತಿಗೆ ಬಳೆಗಳನ್ನು ಕೊಟ್ಟರು. ಆಗ ಸುಮತಿ ಆ ಬಳೆಗಳನ್ನು ತನ್ನ ಕೈಗೆ ತೆಗೆದುಕೊಂಡು ನೋಡುತ್ತಿರುವಾಗ ಪದ್ಮಪ್ರಿಯ ಈಗಲೇ ಬರುತ್ತೇನೆ ಎಂದು ಓಡಿ ಹೊರಗೆ ಹೋದರು. ಸುಮತಿ ಬಳೆಗಳನ್ನು ದೇವರ ಬಳಿ ಇಟ್ಟರು. ಸ್ವಲ್ಪ ಸಮಯದ ನಂತರ ಪದ್ಮಪ್ರಿಯ ಬಂದಾಗ ಕೊಡೋಣವೆಂದುಕೊಂಡರು. ಈ ನಡುವೆ ಅಡುಗೆ ಮನೆಯಲ್ಲಿ ನೈವೇದ್ಯ ತರಲು ಹೋಗಿ ಪಾಯಸ ತಯಾರಾದ ಕೂಡಲೇ ಅದನ್ನು ತಂದು ಪೂಜಾ ಕೋಣೆಯಲ್ಲಿ ಕುಳಿತರು. ತಕ್ಷಣ ಎದುರಿಗೆ ಎರಡು ಜೊತೆ ಬಳೆಗಳು ಕಂಡವು. ಇವೇನು, ಇವು ಎಲ್ಲಿಂದ ಬಂದವು? ನಾನು ಇಲ್ಲಿ ಇಟ್ಟಿದ್ದು ಒಂದೇ ಜೊತೆಯಲ್ಲವೇ? ಅಥವಾ ನಾನೇ ಗಮನಿಸದೇ ಇರಬಹುದೇ? ಪದ್ಮಪ್ರಿಯ ನನ್ನ ಕೈಗೆ ಎರಡು ಜೊತೆ ಕೊಟ್ಟಿದ್ದರೆ?
ಎಂದು ಯೋಚಿಸುತ್ತಾ ಪೂಜೆಯನ್ನು ಪೂರೈಸಿ ದೇವರಿಗೆ ನೈವೇದ್ಯ ಅರ್ಪಿಸಿದರು. ಈ ಎರಡು ಜೊತೆ ಬಳೆಗಳನ್ನು ತೆಗೆದುಕೊಂಡು ರುಕ್ಮಿಣಿಗೆ ಕೊಡಲು ಅವರ ಮನೆಗೆ ಹೋದರು. ಸುಮತಿಯನ್ನು ನೋಡಿ ರುಕ್ಮಿಣಿ, ಏನು ಅಕ್ಕ, ಕೈಯಲ್ಲಿ ಚಿನ್ನದ ಬಳೆಗಳು ಎಲ್ಲಿಂದ, ಮಕ್ಕಳಿಬ್ಬರಿಗೂ ಮಾಡಿಸಿದ್ದೀಯಾ ಎಂದು ಕೇಳಿದರು. ತಕ್ಷಣ ಸುಮತಿ, ಇದೇನು ಅಕ್ಕ, ಸ್ವಲ್ಪ ಮೊದಲು ಪದ್ಮಪ್ರಿಯ ಬಂದು ಕೊಟ್ಟಳಲ್ಲ, ನೀನು ತೆಗೆದುಕೊಂಡಿದ್ದೀಯಾ ಅಂತ ನನಗೆ ತೋರಿಸೋಕೆ ಹೇಳಿದ್ದಳಲ್ಲ ಎಂದು ಕೇಳಿದರು. ಆಗ ರುಕ್ಮಿಣಿ, ಅದೇನು ಅಕ್ಕ, ಪದ್ಮಪ್ರಿಯ ನಿಮ್ಮ ಮನೆಗೆ ಬರೋದು ಏನು? ನಿನ್ನೆಯಿಂದ ಮಗಳಿಗೆ ಜ್ವರ, ಹಾಸಿಗೆಯಿಂದ ಕೆಳಗೆ ಇಳಿದಿಲ್ಲ, ಎಲ್ಲಿಗೂ ಹೋಗಿಲ್ಲ. ಪದ್ಮಪ್ರಿಯ ನಿಮ್ಮ ಮನೆಗೆ ಬರದಿದ್ದಾಗ ಈ ಬಳೆಗಳನ್ನು ಹೇಗೆ ತರುತ್ತಾಳೆ? ಆದರೂ ನಾನು ಈ ಮಧ್ಯೆ ಯಾವುದೇ ಬಳೆಗಳನ್ನು ತಗೊಂಡಿಲ್ಲ ಎಂದು ಹೇಳಿದರು. ಇದನ್ನು ಕೇಳಿದ ಸುಮತಿಗೆ ತುಂಬಾ ಆಶ್ಚರ್ಯವಾಯಿತು. ಹಾಗಾದರೆ ಸ್ವಲ್ಪ ಮೊದಲು ಬಂದವರು ಯಾರು, ಆ ಬಳೆಗಳನ್ನು ಕೊಟ್ಟವರು ಯಾರು ಎಂದು ಯೋಚಿಸುತ್ತಿರುವಾಗ ಬಂದವರು ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯೇ ಎಂದು ಅನಿಸಿತು. ಅದೇ ವಿಷಯವನ್ನು ರುಕ್ಮಿಣಿಗೂ ಹೇಳಿದರು. ಅವರಿಬ್ಬರು ತುಂಬಾ ಆಶ್ಚರ್ಯಪಟ್ಟರು ಮತ್ತು ತುಂಬಾ ಸಂತೋಷಪಟ್ಟರು. ನಡೆದ ವಿಷಯವನ್ನೆಲ್ಲ ತಮ್ಮ ಗಂಡಂದಿರಿಗೆ ತಿಳಿಸಿದರು. ವೆಂಕಟಾಚಾರಿ ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಬಂದವರು ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯೇ ಎಂದು ಅವರು ಅರಿತುಕೊಂಡರು. ತಮ್ಮನ್ನು ಅನುಗ್ರಹಿಸಿದ ಆ ಜಗನ್ಮಾತೆಯನ್ನು ಅನೇಕ ವಿಧಗಳಲ್ಲಿ ಸ್ತುತಿಸಿದರು. ತಮ್ಮ ಮಕ್ಕಳಿಗೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯೇ ಚಿನ್ನದ ಬಳೆಗಳನ್ನು ಅನುಗ್ರಹಿಸಿದ್ದಾರೆಂದು ತುಂಬಾ ಸಂತೋಷಪಟ್ಟರು. ಇಬ್ಬರು ಪೂಜಾ ಕೋಣೆಯಲ್ಲಿ ನಿಂತು ಮಹಾಲಕ್ಷ್ಮಿಗೆ ಅನೇಕ ರೀತಿಯಲ್ಲಿ ಬೇಡಿಕೊಂಡರು. ಅಮ್ಮ, ಅತ್ಯಂತ ದಯೆ ಹೊಂದಿದ ನಿನ್ನ ಕಟಾಕ್ಷದಿಂದ ನಿನ್ನ ಕರುಣಾಮೃತವನ್ನು ನಮ್ಮ ಮೇಲೆ ಸುರಿಸಿದೆ. ನೀನು ಸರ್ವಮಂಗಳ ಪ್ರದಾಯಿನಿ. ಸಕಲ ಚರಾಚರ ಜಗತ್ತಿನಲ್ಲಿ ನೀನೇ ವ್ಯಾಪಿಸಿರುವೆ. ನಿನಗೆ ನಮ್ಮ ಪ್ರಣಾಮಗಳು. ನಿನ್ನನ್ನು ನಂಬಿದವರಿಗೆ ಸರ್ವ ಶುಭಗಳನ್ನು ಅನುಗ್ರಹಿಸುವ ಲೋಕಪಾವನಿ, ನಿನಗೆ ನಮ್ಮ ನಮಸ್ಕಾರಗಳು ಎಂದು ಅನೇಕ ವಿಧಗಳಲ್ಲಿ ಪ್ರಾರ್ಥಿಸಿದರು. ಈಗ ಹೇಳಿದ ಈ ಎರಡೂ ಕಥೆಗಳಲ್ಲಿ ಮಹಾಲಕ್ಷ್ಮಿಯ ದಿವ್ಯ ಕರುಣೆ ಮತ್ತು ಕಟಾಕ್ಷಗಳು ಹೇಗೆ ಇರುತ್ತವೆ ಎಂದು ತಿಳಿಯುತ್ತದೆ. ಲಕ್ಷ್ಮೀ ದೇವಿಯನ್ನು ನಂಬಿದವರಿಗೆ ಯಾವುದೇ ಕಷ್ಟಗಳು ಬಂದರೂ, ಯಾವುದೇ ಆಪತ್ತುಗಳು ಇದ್ದರೂ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಇಳಿದು ಬಂದು ನಮ್ಮನ್ನು ರಕ್ಷಿಸುತ್ತಾರೆ ಎಂದು ಈ ಕಥೆಗಳ ಮೂಲಕ ತಿಳಿದು ಬರುತ್ತದೆ. ಮಹಾಲಕ್ಷ್ಮಿಯ ಕಥೆಯನ್ನು ಕೇಳುವ ಮೂಲಕ ನಾವು ಈ ನವರಾತ್ರಿ ಹಬ್ಬವನ್ನು ಇನ್ನಷ್ಟು ಪಾವನವನ್ನಾಗಿಸಿಕೊಂಡಿದ್ದೇವೆ. ಲಕ್ಷ್ಮಿಯು ನಿಮ್ಮ ಜೀವನದಲ್ಲಿ ಆರೋಗ್ಯ, ಐಶ್ವರ್ಯ ಮತ್ತು ಶಾಂತಿಯನ್ನು ತರಲಿ ಎಂದು ಹಾರೈಸೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಶ್ರೀ ಮಹಾಲಕ್ಷ್ಮಿ ಎಂದು ಬರೆಯಿರಿ. ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.